ಅನ್ನೋ ಹಳ್ಳಿಯಲ್ಲಿ ಒಬ್ಬ ಬಡ ವೀರವ್ವ ವಾಸವಾಗಿದ್ದಳು. ಅವಳಿಗೆ ಒಬ್ಬ ಮೊಮ್ಮಗಳು ಕೂಡ ಇದ್ದಳು. ಅವಳ ಹೆಸರು ನೇತ್ರ ಎಂದು. ನೇತ್ರ ಅಪ್ಪ ಅಮ್ಮ ಒಂದು ದುರಂತದಲ್ಲಿ ತೀರಿ ಹೋಗಿದ್ದರು. ಅಂದಿನಿಂದ ವೀರವ್ವನೇ ನೇತ್ರನ ನೋಡಿಕೊಳ್ಳುತ್ತಾ ಇದ್ದರು. ಅವರು ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ವೀರವ್ವ ಕೂಲಿ ಕೆಲಸಕ್ಕೆ ಹೋಗಿ ದುಡಿದುಕೊಂಡು ಬಂದು ಹಣದಿಂದ ಮನೆ ಬಾಡಿಗೆ, ಊಟಕ್ಕೆ ಸರಿ ಹೋಗುತ್ತಿತ್ತು. ಹೀಗಿರುವಾಗ ವೀರವ್ವನಿಗೆ ಕೆಲಸವೇ ಇಲ್ಲದಂತಾಯಿತು. ಊಟಕ್ಕೂ ಹಣ ಇರಲಿಲ್ಲ, ಮನೆ ಬಾಡಿಗೆಗೂ ಹಣ ಇರಲಿಲ್ಲ. ಆ ಮನೆಯ ಓನರ್ ಬಾಡಿಗೆ ಕೊಡದಿದ್ದಕ್ಕೆ ಅವರನ್ನು ಮನೆಯಿಂದ ಆಚೆ ಹಾಕಿದನು. ವೀರವ್ವ ಹಾಗೂ ವೀರವ್ವ ಹಾಗೂ ನೇತ್ರ ನಡೆದುಕೊಂಡು ಎಲ್ಲಾದರೂ ಆಶ್ರಯ ಸಿಗುತ್ತಾ ಎಂದು ಕಾಡಿನ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಆಗ ಅವರಿಗೆ ಒಬ್ಬ ಬಡ ಬ್ರಾಹ್ಮಣ ಸಿಗುತ್ತಾರೆ. ಅವರು ಆ ವೀರವ್ವನಿಗೆ ಹೇಳುತ್ತಾನೆ, ಯಾಕಮ್ಮ ಹೀಗೆ ಬೇಜಾರಿನಿಂದ ಎಲ್ಲಿಗೋಗುತ್ತಿದ್ದೀರಾ? ನೀರವ್ವ ಎಲ್ಲ ವಿಷಯವನ್ನು ಸಾಧುಗೆ ಹೇಳುತ್ತಾಳೆ. ಆಗ ಆ ಸಾಧು ಅವರಿಗೆ ಸಹಾಯ ಮಾಡಲು ಯೋಚಿಸಿ ಅವರಿಗೆ ಒಂದು ವಿಷಯ ಹೇಳುತ್ತಾನೆ. ನೋಡಮ್ಮ, ಹೀಗೆ ನಡೆದುಕೊಂಡು ಹೋಗು, ನಿನ್ನ ಬಲಕ್ಕೆ ಒಂದು ಗುಹೆ ಥರ ಕಾಣುತ್ತೆ, ಅಲ್ಲಿಗೆ ಹೋಗು, ನಿನಗೆ ಆಶ್ರಯ, ನಿನ್ನ ಮೊಮ್ಮಗಳಿಗೆ ಜೀವಕ್ಕೆ ದಾರಿ ಸಿಗುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ವೀರವ್ವ ಹಾಗೂ ನೇತ್ರ ಆ ಬ್ರಾಹ್ಮಣ ಹೇಳಿದ ಗುಹೆಗೆ ಹೋಗುತ್ತಾರೆ. ಆ ಗುಹೆಯಲ್ಲಿ ಅವರಿಗೆ ಕಂಡದ್ದು ಒಂದು ಸುಂದರವಾದ ಹಳ್ಳಿ. ಆ ಹಳ್ಳಿಯಲ್ಲಿರುವ ಎಲ್ಲ ಜನರು ತುಂಬಾನೇ ಮುಗ್ಧ ಹಾಗೂ ಒಳ್ಳೆತನ ಹೆಚ್ಚಾಗಿರುತ್ತದೆ. ವೀರವ್ವ ಹಾಗೂ ನೇತ್ರ ಒಳಗೆ ಹೋಗುತ್ತಾರೆ. ಆ ಹಳ್ಳಿಯಲ್ಲಿ ಜನರು ಅವರನ್ನು ಆದರದಿಂದ ಸ್ವಾಗತಿಸುತ್ತಾರೆ. ಆ ಗುಹೆಯಲ್ಲಿನ ಹಳ್ಳಿಯಲ್ಲಿ ನೀರವ್ವ ಹಾಗೂ ನೇತ್ರಾಗೆ ಒಂದು ಮನೆಯನ್ನು ಇರಲು ಕೊಡುತ್ತಾರೆ. ನಂತರ ನೀರವ್ವ ಆ ಹಳ್ಳಿಯಲ್ಲಿ ಚಿಕ್ಕ ಪುಟ್ಟ ಕೆಲಸವನ್ನು ಮಾಡುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾಳೆ. ಒಂದು ದಿನ ಒಂದು ಇಲಿ ನೀರವ್ವ ವಾಸವಾಗಿದ್ದ ಮನೆಯಲ್ಲಿ ಇರುತ್ತಿತ್ತು. ಆ ಸಾಧಾರಣ ಇಲಿ ಆಗಿರಲಿಲ್ಲ, ಅದೊಂದು ಮಾಯಾವಿ ಇಲಿಯಾಗಿರುತ್ತದೆ. ನೀರವ್ವನಿಗೆ ಎಚ್ಚರವಾಗುತ್ತದೆ. ಅವಳನ್ನು ಆ ಗುಹೆಯಲ್ಲಿದ್ದ ಒಂದು ಚಿಕ್ಕ ಗುಹೆಗೆ ಕರೆದುಕೊಂಡು ಹೋಯಿತು. ಆ ಗುಹೆಯಲ್ಲಿ ಒಂದಷ್ಟು ಚಿನ್ನದ ಆಭರಣಗಳು, ವಜ್ರ ವೈಡೂರ್ಯ ಎಲ್ಲವೂ ಇದ್ದವು. ಅದನ್ನು ನೋಡಿ ನೀರವ್ವನಿಗೆ ತುಂಬಾನೇ ಸಂತೋಷವಾಯಿತು. ನೀರವ್ವ ಆ ಚಿನ್ನ ವೈಡೂರ್ಯವನ್ನೆಲ್ಲ ಮನೆಗೆ ತೆಗೆದುಕೊಂಡು ಬಂದಳು. ಆ ದಿನದಿಂದ ಅವರು ತುಂಬಾನೇ ಖುಷಿಯಾಗಿದ್ದರು. ಹೇಳೋದು, ನಾವು ಒಳ್ಳೆಯದು ಬಯಸಿದ್ರೆ ಒಳ್ಳೆಯದೇ ಆಗುತ್ತೆ ಎಂದು.